ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯುನೈಟೆಡ್ ಕಂಪನಿ ಎಲ್ಲ ಮುಖ್ಯಸ್ಥರಿಗೆ ಹಾಗೂ ತಾಲೂಕು ಅಧ್ಯಕ್ಷರು, ಕೋಚ್ ನಿರ್ದೇಶಕರಾಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜ್ ಸರ್ ಅವರಿಗೆ, ನಮ್ಮ ರಘುಪತಿ ರೆಡ್ಡಿ ಸರ್ ಅವರಿಗೆ, ನಮ್ಮ ಡಾಕ್ಟರ್ ಸರ್ ಅವರಿಗೆ, ಗಂಗಾಧರ್ ಸರ್ ಅವರಿಗೆ, ನಮ್ಮ ಇ ಅವರಿಗೆ, ನಮ್ಮ ಡಿ ವಿ ಆರ್ ಅವರಿಗೆ, ನಮ್ಮ ನರಸಿಂಹಯ್ಯನವರಿಗೆ, ನಮ್ಮ ಪಶುಸಂಗೋಪನೆ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ರೆಡ್ಡಿ ಅವರಿಗೆ, ನಮ್ಮ ಸ್ವಾಮಿಯವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ, ನಮ್ಮ ಜಗನ್ ಅವರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಸದಸ್ಯರಿಗೂ, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಏನಿವತ್ತೇನು ಒಂದು ಕೊರತೆ ಇತ್ತು, ನನಗೊಂದು ನೋವಿತ್ತು. ಡಾಕ್ಟರ್ ಯಾವಾಗ ಹೇಳ್ತಾ ಇದ್ರು, ಮಾಪಕ್ಕನ್ ಸೂರಂಡ ಮಾಪಕ್ಕನ್ ಸೂರಂಡ ಅಂತ. ಸೊ ಅದಕ್ಕೋಸ್ಕರ ಸೂರ್ಯ ಸೊ ಅದರಿಂದ ಸಿ ಎಸ್ ಆರ್ ಫಂಡಿಂದ ಒಂದು ನೂರ ನಲವತ್ತು ಸೋಲಾರ್ ಲೈಟ್ಸ್ ಉಚ್ಚಿಗುಂಡ್ಲು ಪಂಚ ಪಂಚಾಯತಿ ಮತ್ತು ತಿಮ್ಮರಾಯನಹಳ್ಳಿ ಪಂಚಾಯತಿ ಹಾಗೂ ಹಸುಗಳು ಐವತ್ತು ಹಸುಗಳು ನಮ್ಮ ಮಲಾಕಿ ಪಂಚಾಯತಿಗೆ ಒಂದು ಆಯ್ಕೆ ಮಾಡಿ ಸಿ ಎಸ್ ಆರ್ ಫಂಡ್ ಮುಖಾಂತರ ಯುನೈಟೆಡ್ ಬಿ ಒಂದು ಅವರ ಅನುದಾನದಲ್ಲಿ ಇವತ್ತೇನು ಲಾಸ್ಟ್ ಕಳೆದ ಒಂದು ಸೆಷನಲ್ಲಿ ಅಧಿವೇಶನದಲ್ಲಿ ನಾನೇನು ಎಪ್ಪತ್ತೆಂಟು ಕಂಪನಿಗೆ ಪ್ರಶ್ನೆ ಕೇಳಿದ್ದೆ. ಇವತ್ತು ಸಿ ಎಸ್ ಆರ್ ಫಂಡ್ ಅಂತಂದ್ರೆ ಯಾರ ಫಂಡ್ ಅಲ್ಲ, ನಮ್ಮ ಫಂಡ್ ಇದು. ಒಂದು ಕಂಪನಿ ಸ್ಥಾಪನೆ ಆಗ್ಬೇಕಾದ್ರೆ, ಕೈಗಾರಿಕೋದ್ಯಮಿ ಆಗ್ಬೇಕಾದ್ರೆ, ಸರೋಜಿನಿ ಒಂದು ಏನು ಅವರ ವರದಿ ಪ್ರಕಾರವಾಗಿ ಏನು ಲ್ಯಾಂಡ್ ಖರೀದಿ ಮಾಡ್ಬೇಕಾದ್ರೆ ಆ ಲ್ಯಾಂಡ್ ಯಾರು ಕೊಡ್ತಾರೋ ರೈತನಿಗೆ ಆ ಕಂಪನಿ ಮುಖಾಂತರ ಒಂದು ಕೆಲಸ ಮಾಡ್ತಕ್ಕದ್ದು, ಸ್ಥಳೀಯರಿಗೆ ಎಂಬತ್ತು ಪರ್ಸೆಂಟ್ ಕೆಲಸ ಕೊಡ್ತಕ್ಕದ್ದು, ಹಾಗೂ ಕಂಪನಿ ವಹಿವಾಟದಲ್ಲಿ ಆಯಾ ಆಯಾ ಕಂಪನಿದಲ್ಲಿ ಕಂಪನಿ ಏನು ವರ್ಷಕ್ಕೊಂದ್ಸರಿ ಏನು ಲಾಭ ಬರುತ್ತೆ ಆ ಲಾಭದಲ್ಲಿ ಎರಡು ಪರ್ಸೆಂಟ್ ಸ್ಥಳೀಯರಿಗೆ ಯಾವ ಪ್ರದೇಶದಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡ್ತೀವೋ ಆ ಕೈಗಾರಿಕಾ ಒಂದು ಸ್ಥಳೀಯರಿಗೆ ಎರಡು ಪರ್ಸೆಂಟ್ ಅನುದಾನವನ್ನ ಅವರು ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಪ್ಪತ್ತೆಂಟು ಕಂಪನಿಗಳು ನಮ್ಮ ಅನುದಾನ ಬರ್ತವೆ. ಅದಕ್ಕೆ ನಮ್ಮ ಸಿ ಎಸ್ ಆರ್ ಫಂಡ್ ಅನುದಾನದಲ್ಲಿ ಅಂಡರ್ಟೇಕಿಂಗ್ ಬರ್ತವೆ. ಅದಕ್ಕೆ ನಾನು ಅಧಿವೇಶನದಲ್ಲಿ ಪ್ರಶ್ನೆ ಕೇಳಿದ್ದೆ, ನೀವು ಯಾರು ಎಷ್ಟು ಫಂಡ್ ಕೊಟ್ಟು ಲೆಕ್ಕ ಕೊಡಿ ಅಂತ ಕೇಳಿದ್ದೆ. ಸೊ ಆವತ್ತು ಹತ್ತೊಂಬತ್ತನೇ ಪ್ರಶ್ನೆ ಕೇಳಿದ್ದಕ್ಕೆ ಮಾನ್ಯ ಸ್ಪೀಕರ್ ಸಾಹೇಬ್ ಇಪ್ಪತ್ಮೂರನೇ ತಾರೀಕು ಮೀಟಿಂಗ್ ಕರೆದು ಎಪ್ಪತ್ತೆಂಟು ಕಂಪ್ನಿಗೆ ಮೀಟಿಂಗ್ ಕರೆದು ಸೊ ಇನ್ ಮುಂದೆ ಯಾವ ರೀತಿ ಮಾಡ್ಬೇಕು, ಹೆಂಗ್ ಮಾಡ್ಬೇಕಂತ ಎಲ್ಲ ಒತ್ತು ಕೊಟ್ಟು ಸೊ ಅವತ್ತಿಂದ ಇದು ಸ್ಟಾರ್ಟ್ ಆಗಿದೆ. ಇನ್ನೂ ಸಾಕಷ್ಟು ಕೆರೆ ಅಭಿವೃದ್ಧಿಗಳು ಮಾಡೋಕ್ಕೆ, ಅಂಗನವಾಡಿ ಕಟ್ಟಡ ಕಟ್ಟಕ್ಕೆ ಹಾಗೂ ತೊಂಬತ್ತೆರಡು ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ ಆಗಲೇ ಅವತ್ತು ಡಿಸ್ಕಷನ್ ಮೀಟಿಂಗ್ ಎಲ್ಲ ಆಗಿದೆ. ಸುಮಾರು ಎಪ್ಪತ್ತೆಂಟು ಎಪ್ಪತ್ತೆಂಟು ಸ್ಕೂಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ, ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ಕೆರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಕೂಡ ಮಾತುಕತೆ ಆಗಿದೆ. ಇದಾದ್ಮೇಲೆ ಹನ್ನಳ್ಳಿ ಪಂಚಾಯತಿ ಹತ್ರ ಒಂದು ಇಪ್ಪತ್ತೈದು ಕೋಟಿಯಷ್ಟು ಒಂದು ಸ್ಟೇಡಿಯಂ ಕಟ್ಟಲಿಕ್ಕೆ, ಆ ಸ್ಟೇಡಿಯಂ ಕಟ್ಟಲಿಕ್ಕೆ ಜಾಗ ಕೇಳಿದ್ದಾರೆ. ಇಷ್ಟು ಒಂದು ಒಂದು ಇವರ ಒಂದು ಅನುದಾನದಲ್ಲಿ ಒಂದು ಅಭಿವೃದ್ಧಿಯಲ್ಲಿ ಕೆಲಸ ಮಾಡಲಿಕ್ಕೆ ನಾನು ಮಾತು ಕೊಟ್ಟು ನನ್ನ ಕಡೆಯಿಂದ ಲೆಟರ್ ಕೊಟ್ಟು ಪಾಸ್ ಆಗಿದೆ. ಇವತ್ತು ಮಲಾಕಳ್ಳಿ ಪಂಚಾಯತಿನಲ್ಲಿ ಒಂದು ರಿಮೋಟ್ ಏರಿಯಾ ಇದೆ, ಇವತ್ತು ಸಾಕಷ್ಟು ಹಿಂದುಳಿತಕ್ಕಂಥ ಪ್ರದೇಶ. ಈ ಪಂಚಾಯತಿ ಒಂದು ಐವತ್ತು ಹಸು ಕೊಡು ಅಂತೇಳಿ, ಯಾಕಂದ್ರೆ ಅಲ್ಲೊಂದು ಅಲ್ಲೊಂದು ಹಸು ಕೊಟ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಒಂದೇ ಪಂಚಾಯತಿಗೆ ಅಷ್ಟು ಕೊಟ್ಟಾಗ ಒಂದು ಗೊತ್ತಾಗುತ್ತೆ. ಸೊ ಅದರಿಂದ ಇವತ್ತು ಅಧಿಕೃತವಾಗಿ ಈ ಕಾರ್ಯಕ್ರಮನ ಆಯ್ಕೆ ಮಾಡ್ಕೊಂಡಿದ್ವಿ. ಸೊ ಇವತ್ತು ಹಸುಗಳೆಲ್ಲ ಬಂದಿದ್ದಾವೆ. ದಯವಿಟ್ಟು ಫಲಾನುಭವಿಗಳು ಏನ್ ನಿಮ್ಮನ್ನ ಆಯ್ಕೆ ಮಾಡಿದೀವಿ, ಈ ಆಯ್ಕೆದಲ್ಲಿ ಇಲ್ಲಿ ಇಟ್ಟಿದ್ವಿ ಇಲ್ಲಿ ಇಟ್ಟಿದ್ವಿ ಓಕೆನಾ? ಎಲ್ಲಾರು ಬಂದು ಒಂದೊಂದು ಚೀಟಿ ಎತ್ಕೊಳ್ಳೋದು. ನೀವು ಯಾರು ಫಲಾನುಭವಿಗಳಿದ್ದೀರಿ ಎಲ್ಲಾರು ಬಂದು ಈ ಚೀಟಿ ಎತ್ಕೊಳ್ಳೋದು. ಈ ಚೀಟಿ ನಂಬರ್ ಯಾವ ನಂಬರ್ ಹಸು ಬರುತ್ತೋ ಆ ಹಸು ನಂಬರ್ ತಗೊಂಡೋಗೋದು. నాకు ఇది కావాలా, నాకు తెల్లది కావాలా, నల్లది కావాలా ಅಂತ ಕೇಳಂಗಿಲ್ಲ ಇಲ್ಲಿ. ಓಕೆ, నాకు ఈ ಕೆಸರು బాగుండదు కావాలా, పెద్దగా ఉండదు కావాలా ಅಂತ ಕೇಳಂಗಿಲ್ಲ. ಓಕೆ, ಯಾವ ಯಾವ ನಂಬರ್ ಬಂದಿದೆ ಆ ನಂಬರ್ ಹಸು ಕರ್ಕೊಂಡು ಇಲ್ಲಿ ಯಾವುದೇ ತರ ಮೋಸ ಎಲ್ಲ ಇಲ್ಲ. ಹೌದಾನೆ? ಏನಾಗ ಹೌದಾನೆ? ಸೊ ಇಲ್ಲೇನಾಗಿದೆ, ವಾರ ವಾರ ಬಾಹುಬಲಿ ಹೆಚ್ಚಿದರು ಮಾకు ತಪ್పింಚಿದ ಈ ತರ ಪದ್ಧತಿ ಇಲ್ಲಿ ಬೇಡ. ಅದಕ್ಕೋಸ್ಕರ ಲ್ಯಾಂಡ್ ಹಾಕಿ ಕೇಳಿದ್ದೀನಿ. ಎಲ್ಲರೂ ಫಲಾನುಭವಿಗಳು ಬಂದು ಒಂದೊಂದು ಚೀಟಿ ಎತ್ಕೊಳ್ಳಿ. ಇವು ಯಾವ ನಂಬರ್ ಇಂದ ತೊಂದೊಂದು ನಂಬರ್ ಚೀಟಿ ಎస్తే ತೊಂದೊಂದು ನಂಬರ್ ಆ ನಂಬರ್ ಆಗಿದೆ, ಅದು ಎತ್ಕೊಂಡು ಹೋಗ್ತಕ್ಕಂಥ ಒಂದು ಪದ್ಧತಿ ನನ್ನ ಕಡೆಯಿಂದ, ಶಾಸಕರ ಕಡೆಯಿಂದ. ಸೊ ನಾನು ಯುನೈಟೆಡ್ ಕಂಪನಿಯವರ ಹತ್ರ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸ್ಥಳೀಯ ವರ್ಕ್ ಮಾಡ್ಬೇಕಂದ್ರೆ ದಯವಿಟ್ಟು ಒಂದು ಕೂತ್ಕೊಂಡು ನಾವಿಬ್ಬರು ಚರ್ಚೆ ಮಾಡ್ಕೊಂಡು ಯಾವ ಪ್ರದರ್ಶನ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಕೆಟ್ಟುಗೆದರ್ ನಾವು ಹೋಗೋ ತೀರ್ಮಾನ ಆಗೋದು ಒಳ್ಳೇದು. ಸೊ ಒಳ್ಳೇದು. ಈಗಾಗಲೇ ಕೆಲವು ಎಡವಟ್ಟು ಕೆಲಸ ಮಾಡಿದಿರಿ, ಅದ್ರ ಮುಂದೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಸೊ ದಯವಿಟ್ಟು, ಯಾಕಂದ್ರೆ ನಾವು ಕಷ್ಟಪಟ್ಟು ನಾವು ಇದು ಮಾಡಿ ಸಿ ಎಸ್ ಆರ್ ಫಂಡ್ ಕಿತ್ತಾಡಿ ಒದ್ದಾಡಿ ತಗೊಂಡ್ಬಂದು ನೀವು ಮಧ್ಯದಲ್ಲಿ ಬಂದು ಯಾವುದೋ ನಿಮ್ಮ ಇಷ್ಟ ಬಂದು ಮಾಡ್ಕೊಂಡು ಹೋಗ್ಬಿಟ್ರೆ ನನಗೆ ಕೆಟ್ಟ ಹೆಸರು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇರ್ತದೆ ಅಲ್ಲಿ. ಸೊ ಅದರಿಂದ ನಾನು ಮೊದಲೇ ಆಯ್ಕೆ ಮಾಡ್ಬೇಕಾದ್ರೂ ಕೂಡ ಶಾಸಕರ ಗಮನ ತಂದು, ಸ್ಥಳೀಯ ನಾಯಕರ ಗಮನ ತಂದು ಕೆಲಸ ಮಾಡ್ತಕ್ಕಂಥದ್ದನ್ನ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಕೈ ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ, ಒಂದು ಕೈಯಿಂದ ಚಪ್ಪಾಳೆ ಹೊತ್ತು ಸಾಧ್ಯ ಇಲ್ಲ. ನಾವಿಬ್ರು ಹೋರಾಟ ಮಾಡ್ತಾ ಇರೋದು ಸಿ ಎಸ್ ಆರ್ ಫಂಡ್ಗೋಸ್ಕರ. ಸಿ ಎಸ್ ಆರ್ ಫಂಡ್ ಏನೋ ಫ್ರೀಯಾಗಿ ಕೊಡಂಗಿಲ್ಲ, ನಾವು ಬರ್ತಕ್ಕಂಥ ಅನುದಾನದಲ್ಲೇ ಕೊಡ್ಬೇಕಾಗುತ್ತೆ, ಅದನ್ನ ಅದರ ನಿಧಿಯಲ್ಲೇ ಕೊಡ್ಬೇಕಾಗುತ್ತೆ. ಬಟ್ ಯಾವ ಏರಿಯಾ ಆಯ್ಕೆ ಮಾಡ್ಬೇಕನ್ನೋದು ನನಗೆ ಇದು ಮಾಡ್ಬಿಟ್ಟಿದ್ದು. ಸೊ ಅದರಿಂದ ದಯವಿಟ್ಟು ಮುಂದಿನ ದಿವಸದಲ್ಲಿ ಸರ್ವತೋಮುಖ ಮುಳಬಾಗಿಲು ಅಭಿವೃದ್ಧಿಗೆ ತಮ್ಮ ಸಹಕಾರ ಬೇಕು ಅಂತ ಹೇಳ್ತಾ, ಇವತ್ತೇನು ಈ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಈ ವರ್ಗದ ಎಲ್ಲ ಒಂದು ಅಧಿಕಾರಿಗಳಿಗೆ ವಂದಿಸ್ತಾ, ನಿಮ್ಮೆಲ್ಲರೂ ಒಂದಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಸದಾ. ನಿಮ್ಮ ಏಳಿಗೆಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ ನಾನು ಸದಾ ಸಿದ್ಧವಾಗಿರ್ತೀನಿ. ಇವತ್ತು ಒಂದು ಗಡಿಭವನ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮ, ನೇತಾಜಿ ನಗರ ಒಂದು ಕ್ರೀಡಾಂಗಣ ಶಂಕುಸ್ಥಾಪನೆ ಕಾರ್ಯಕ್ರಮ, ಹಾಗೂ ತಿಮ್ಮರಾಜನಹಳ್ಳಿ ಪಂಚಾಯತಿಯಲ್ಲಿ ಸೋಲಾರ್ ಲೈಟ್ ಶಂಕುಸ್ಥಾಪನೆ ಕಾರ್ಯಕ್ರಮ, ಇವತ್ತು ಹಸು ಕೊಡೋ ಕಾರ್ಯಕ್ರಮ, ಇಲ್ಲಿಂದ ಕೊತ್ತಮಂಗಲದಲ್ಲಿ ಸಿ ಸಿ ರೋಡ್ ಒಂದು ಪೂಜೆ, ಐದು ಮುಕ್ಕಾಲು ಪೂಜೆ. ಸೊ ಈ ಒಂದೊಂದು ದಿವಸಕ್ಕೆ ಎಂಟು ಒಂಬತ್ತು ಪೂಜೆಗಳನ್ನ ಆಯ್ಕೆ ಮಾಡ್ಕೊಂತೀವಿ. ಸೊ ನಾಳಿದ್ದ ಬುಧವಾರ, ನಾಳೆ ದಿವಸ ಬಿಟ್ಟು ಬುಧವಾರ ದಿನ ಎಂಟು ಹಳ್ಳಿಗಳಲ್ಲಿ ಸಿ ಸಿ ರೋಡ್ ಪೂಜೆ ಇದೆ. ಸೊ ಗುರುವಾರ ದಿನ ಬಂದ್ಬಿಟ್ಟು ಏನು ಸೋಲಾರ್ ಲೈಟ್ಸ್ ಉದ್ಘಾಟನೆ, ಸೋಲಾರ್ ಲೈಟ್ಸ್ ಉದ್ಘಾಟನೆ ಇದೆ. ಅಪ್ ಟು ಗೋಡಾ ಕೊಂಡಪುರ ತನಕ ಸುಮಾರು ನಲವತ್ತಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಸೊ ಒಂದೇ ರೀತಿ ಕೇಳಿ ಒಂದು ಅಭಿವೃದ್ಧಿ ಕೆಲಸ ಮಾಡೋಣ, ಯಾವುದೇ ರಾಜಕಾರಣ ಮಾಡೋದು ಬೇಡ. ಅದರ ನೆನ್ನೆ ರಾಮಲಿಂಗೇಶ್ವರ ಜಾತ್ರೆ ಮುಗಿಸ್ಕೊಂಡು ಬಂದಿದ್ವಿ ಅದ್ದೂರಿಯಾಗಿ. ಆ ತಾ ರಾಮಲಿಂಗೇಶ್ವರ ಇಡೀ ನಮ್ಮ ಮುಳಬಾಗಿಲು ಕ್ಷೇತ್ರಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯುನೈಟೆಡ್ ಕಂಪನಿಯವರಿಗೂ ಮತ್ತು ಸಿ ಎಸ್ ಆರ್ ಫಂಡ್ ಅವರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಹಂಗೆ ಮೇಲೆ ಹಾಕಿ, ಮೇಲೆ ಹಾಕಿ, ಮೇಲೆ ಹಾಕಿ. ಎಲ್ಲ ಸೈಡ್ ಬನ್ನಿ, ಸೈಡ್ ಬನ್ನಿ.
ಸರ್, ಸುಮ್ಮನೆ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್, ಸಾಕು. ರೆಡಿ ಅಣ್ಣ, ಈ ಕಡೆ ನೋಡಿ.